ಎಲ್ಲಿಯವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ತೊಲಗಲಿ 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 ತೊಲಗಲಿ.
ನ್ಯಾಯ ಬೇಕು, ನ್ಯಾಯ ಬೇಕು. ಭ್ರಷ್ಟಾಧಿಕಾರಿ ತೊಲಗಲಿ, ಭ್ರಷ್ಟಾಧಿಕಾರಿ ತೊಲಗಲಿ.
ದಿನಾಂಕ ಎಂಟು ಎಂಟು ಎರಡು ಸಾವಿರ ಇಪ್ಪತ್ನಾಲ್ಕರಂದು HARIHARA ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಐಸಿಯು ವಾರ್ಡ್ ಎರಡು ವರ್ಷಗಳಿಂದ ಬಂದ್ ಮಾಡಲಾಗಿತ್ತು. ಈತರ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷರಾದಂತಹ ರಮೇಶ್ ಮಾನೆ ಹಾಗೂ ನಗರದ ಅಧ್ಯಕ್ಷರಾದಂತಹ ಪ್ರೀತಂ ಬಾಬು ಹಾಗೂ ಸದಸ್ಯರಾದಂತಹ ರಮೇಶ್ ಮಡಿವಾಳ್ ಹಾಗೂ ಗಂಗಣ್ಣ ಇನ್ನಿತರರು ಸಾರ್ವಜನಿಕ ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಆಸ್ಪತ್ರೆಯ ಮುಂಭಾಗ ಈ ದಿನ ಪ್ರತಿಭಟನೆಯನ್ನು ನಡೆಸಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಹಾಗೂ ವೈದ್ಯರು ಹಾಗೂ ಇಲಾಖೆ ಅಧಿಕಾರಿಗಳು ವಿರುದ್ಧ ಧ್ವನಿ ಎತ್ತಿದ್ದಾರೆ.
ಭ್ರಷ್ಟಾಧಿಕಾರಿ ತೊಲಗಲಿ,
ತೊಲಗಲಿ ತೊಲಗಲಿ.
ಭ್ರಷ್ಟಾಧಿಕಾರಿ ತೊಲಗಲಿ.
ಸಲಹೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ಬಹಳ ಸ್ವೀಕಾರ ಮಾಡ್ತೀವಿ. ನಮ್ಮ ನೂರು ಬೆಡ್ ಆಸ್ಪತ್ರೆ ವ್ಯವಸ್ಥಿತವಾಗಿ ನಡೀತಾ ಇದೆ. ಎಲ್ಲ ಒಂದು ವೈದ್ಯರು ಇದ್ದಾರೆ. ತಜ್ಞ ವೈದ್ಯರಾಗಿರ್ತಕ್ಕಂಥ ಇ ಎನ್ ಟಿ ಸ್ಪೆಷಲಿಸ್ಟ್ ಒಬ್ಬರು ಬಿಟ್ಟರೆ ಎಲ್ಲರೂ ಇದ್ದಾರೆ. ಡಯಾಲಿಸಿಸ್ ಕೆಲಸ ಮಾಡ್ತದೆ, ಮೂರು ಮಷಿನ್ ಇದೆ. I C U ಕೆಲಸ ಮಾಡ್ತದೆ, ಎಮರ್ಜೆನ್ಸಿಯಲ್ಲಿ ಕೆಲಸ ಮಾಡ್ತದೆ, ಎಕ್ಸ್ರೇ ಎಲ್ಲ ಕೆಲಸ ಮಾಡ್ತದೆ. ನಾವು ಒಂದು ಅಲ್ಟ್ರಾಸೌಂಡ್ಗೆ ಮೊನ್ನೆ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರ ಮನವಿಯನ್ನು ಸ್ವೀಕರಿಸಿದ್ದೀವಿ. ನಾವು ಶೀಘ್ರದಲ್ಲಿ ಇನ್ನೂ ಹೆಚ್ಚಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಯಾವುದೇ ತೊಂದರೆ ಇಲ್ಲ. ಅವರು ಏನು ಕೊಟ್ಟಿದ್ದಾರೆ ಇವತ್ತು ನಮಗೆ ಒಂದು ಮನವಿಯನ್ನು, ಅದನ್ನು ನಾವು ಸತಾಯಗತಾಯ ಪಾಲನೆ ಮಾಡ್ತೀವಿ. ಆಗಿದೆ ಎಲ್ಲದೂ ತೊಂದರೆ ಏನಿದ್ರು ನಾವು ತಕ್ಷಣವೇ ಅದನ್ನು ನಿವಾರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ.
ಎರಡು ವರ್ಷಗಳಿಂದ ಐಸಿಯು ವಾರ್ಡ್ನು ಯಾಕೆ ನೀವು ತೆರೀತಾ ಇಲ್ಲ? ಎಷ್ಟು ಜನ ರೋಗಿಗಳು ಐಸಿಯು ವಾರ್ಡ್ನ ಪ್ರಯೋಜನ ಸಿಗದೆ ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ತೆರಳುವ ಮಾರ್ಗ ಮಧ್ಯ ತೀರಿ ಹೋಗ್ತಿದ್ದಾರೆ ಹಾಗೂ ಡಯಾಲಿಸಿಸ್ ರೋಗಿಗಳು ಸಹ ಡಯಾಲಿಸಿಸ್ಗೆ ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ಹೋಗ್ತಾ ಇದ್ದು ಡಯಾಲಿಸಿಸ್ ಕೂಡ ಸರಿಯಾದ ರೀತಿ ಸೇವೆಯನ್ನು ನಿರ್ವಹಿಸ್ತಾ ಇಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಗಳನ್ನು ತಪ್ಪಿಸಬೇಕು, ವೈದ್ಯಾಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ತಿಳಿಸಿದರು.
ಆತ್ಮೀಯರೇ, ಇವತ್ತೇನು HARIHARA ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಹಳ್ಳಿಗಾಡಿನಿಂದ ಬಡ ರೋಗಿಗಳು ಬರ್ತಾರೆ. ಇಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳಿದ್ರು ಇಲ್ಲಿರ್ತಕ್ಕಂಥ ಒಂದು ಮುಖ್ಯ ವೈದ್ಯಾಧಿಕಾರಿಗಳು ಅವುಗಳನ್ನ ಮರೆ ಮಾಸ್ತಿದ್ದಾರೆ. I C U ಅಂತಕ್ಕಂಥದ್ದಿದೆ, ಇದ್ರ ಜೊತೆಗೆ ಡಯಾಲಿಸಿಸ್ ಅಂತಕ್ಕಂಥದ್ದಿದೆ. ಸಾರ್ವಜನಿಕ ವಿಷಯ ಮುಟ್ತಾ ಇಲ್ಲ. ಯಾಕಂದ್ರೆ ಅವರೆಲ್ಲರೂ ಇವತ್ತು ಬೇರೆ ಬೇರೆ ರೀತಿಯ ಒಂದು ಇವತ್ತೆಲ್ಲ ಬಡ ರೋಗಿಗಳು ಬರೋಂತಾರೆ, ಇಲ್ಲಿ ಯಾರು ಇದ್ದಂತಾರೆ ಬರಲ್ಲ. ಸಾರ್ವಜನಿಕರಿಗೋಸ್ಕರ ಇರ್ತಕ್ಕಂಥ ಒಂದು ಆಸ್ಪತ್ರೆ ಅಂತಕ್ಕಂಥ ಎಲ್ಲಾ ಸೌಲಭ್ಯಗಳಿದ್ದು ಯಾಕೆ ಜನರಿಗೆ ಕೊಡ್ತಾ ಇಲ್ಲ? ಇದನ್ನ ಹಿಂದೆ ಏನ್ ನಡೀತಿದೆ ಅಂತಕ್ಕಂಥದ್ದು ಇಲ್ಲಿ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಈ ಒಂದು ಸೌಲಭ್ಯಗಳನ್ನ ಸಾರ್ವಜನಿಕ ತಲುಪಬೇಕು. ತಲುಪದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ಉಗ್ರವಾದ ಹೋರಾಟ ಮಾಡೋ ಜೊತೆಗೇನೆ ಇಲ್ಲಿ ಆಸ್ಪತ್ರೆ ಇರ್ತಕ್ಕಂಥ ಸಿಬ್ಬಂದಿಗಳ ಜೊತೆಗೆ ಅವ್ರಿಗೆ ಯಾವುದೇ ರೀತಿಯಲ್ಲಿ ಕೆಲವೊಂದು ಹೊರ ಗುತ್ತಿಗೆ ಇರ್ತಕ್ಕಂಥ ಒಂದು ನೌಕರಿಗೆ ಇಲ್ಲಿ ಸಂಬಳ ವೇತನ ಸರಿಯಾಗಿ ಆಗಿಲ್ಲ. ಅದೇ ರೀತಿ ಡೆಂಗು ಅಂತಕ್ಕಂಥ ದಿನ ದಿನ ಬೆಳೆ ಹೆಚ್ಚಾಗ್ತಾ ಇದೆ. ಆದ್ರೆ ಇಲ್ಲಿ ಯಾವುದೇ ರೀತಿಯ ಸೇಫ್ಟಿ ಕಿಟ್ ಅಂದ್ರೆ ನೋಡ್ರಿ, ಇಲ್ಲಿ ಸರ್ಕಾರಿ ಆಸ್ಪತ್ರೆ ಯಾವ್ದು ಆವರಣದಲ್ಲಿ ಸ್ವಚ್ಛತೆ ಇಲ್ಲ ಇಲ್ಲಿ.
ಹಾಗೂ ಎರಡು ವರ್ಷಗಳಿಂದ ಐಸಿಯು ವಾರ್ಡ್ ಇದ್ದರೂ ಸಹ ರೋಗಿಗಳಿಗೆ ಅದರ ಸೌಲಭ್ಯವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ನಿರ್ಲಕ್ಷ್ಯ ವಹಿಸಿದಂತಹ ವೈದ್ಯಾಧಿಕಾರಿಗಳನ್ನು ಸಾರ್ವಜನಿಕ ಆಸ್ಪತ್ರೆಯಿಂದ ತೊಲಗಿಸಿ ಹಾಗೂ ಉತ್ತಮ ಸೇವೆಯನ್ನು ಒದಗಿಸುವಂತಹ ಬೇರೆ ವೈದ್ಯಾಧಿಕಾರಿಗಳನ್ನು ನೇಮಕ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು.
ಯಾವುದೇ ರೀತಿಯಿಂದ ಆದ್ರೂ ಕೂಡ ಇಲ್ಲಿ ಸಮಸ್ಯೆ ಅನ್ನೋದೇನಿಲ್ಲ. ನಮ್ಮ ಮುಖ್ಯ ವೈದ್ಯಾಧಿಕಾರಿಗಳಾದಂಥ ಹನುಮ್ ನಾಯಕ್ ಸಾಹೇಬರು ಇವತ್ತಿಗೂ ಈ ಹಾಸ್ಪಿಟ್ಲಿಗೆ ಯಾವುದೇ ಒಂದು ಡೆಲಿವರಿ ಆಗಿರ್ಬೋದು, ಯಾವುದೇ ಒಂದು ಎಮರ್ಜೆನ್ಸಿ ಕೇಸಸ್ಗಳಿಗೆ ಉತ್ತಮ ರೀತಿಯಿಂದ ನಮಗೆ ಸಹಕಾರ ನೀಡ್ತಾ ಬಂದಿದ್ದಾರೆ. ಆ ರೀತಿಯಾಗಿ ಮುಂದ್ ಮುಂದೆ ಬರ್ತಕ್ಕಂಥ ಯಾವುದೇ ಒಂದು ಸಣ್ಣ ಪುಟ್ಟ ಏನೇ ಇದ್ರೂ ಕೂಡ ನಮ್ಮ ಮಾನ್ಯ ಇದು ನಮ್ಮ ರಮೇಶ್ ಮಾನ್ಯ ಅಧ್ಯಕ್ಷರು, ಆಮೇಲೆ ನಮ್ಮ ಪ್ರೀತಮ್ ಬಾಬು ಸರ್, ಇವರೆಲ್ಲರೂ ನಮಗೆ ಮನವಿ ಕೊಟ್ಟಿದ್ದಾರೆ. ಇವ್ರ ಮನವಿನ ನಾವು ಸ್ವೀಕಾರ ಮಾಡ್ತಾ ಮುಂದೆ ಏನೇ ಇದ್ರೂ ಕೂಡ ನಾವು ನಮ್ಮ ಸಂಘಟನೆ ಎಲ್ಲ ಜೊತೆಗೂಡಿ ಈ ಆಸ್ಪತ್ರೆ ಒಂದು ಉತ್ತಮ ರೀತಿಯಿಂದ ತಗೊಂಡು ಹೋಗುವಂಥ ಕೆಲಸ ನಾವು ಮಾಡ್ತೇವೆ. ಕರ್ನಾಟಕ ರಕ್ಷಣಾ ವೇದಿಕೆ
ಕರ್ನಾಟಕ ರಕ್ಷಣಾ
ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ರಾಮೇ ವೈ ರಮೇಶ್ ಮಾನ್ಯ ಅವರು ಹಾಸ್ಪಿಟ್ಲ್ ಕುಂದು ಕೊರತೆ ಬಗ್ಗೆ ನಮಗೆ ಒಂದು ಮನವಿ ಸಲ್ಲಿಸಿದ್ರು. ಮೆಡಿಷನ್ ಹೊರಗಡೆ ಬರೀತಾ ಇದ್ದಾರೆ, ಆಮೇಲೆ I C U ವಾರ್ಡ್ಗಳು ಓಪನ್ ಆಗಿಲ್ಲ ಅಂತ ಹೇಳಿ. ನಾನು ಈ ಸಂದರ್ಭದಾಗ ಈ ಮೀಡಿಯಾ ಮೀಡಿಯಾದ ಮುಖಾಂತರ ನಾನು ನಮ್ಮ ಅಧ್ಯಕ್ಷರಿಗೆ ನಾನು ಒಂದು ಮನವಿ ಮಾಡ್ಕೊಂತ ಇದ್ದೀನಿ. ನಮ್ಮ ಮಾನ್ಯ ಅಧ್ಯಕ್ಷರು ನಮಗೆ ಮನವಿ ಗಮನಕ್ಕೆ ಹಾಕಿದ್ರು, ಒಂದ್ ಎರಡು ದಿವಸದ ಹಿಂದೆನೆ ನಮ್ಗೆ ಗಮನಕ್ಕೆ ಹಾಕಿದ್ರು.
ಗಮನಕ್ಕೆ ಹಾಕಿದ್ದಾರೆ.
ಇಲ್ಲಿ I C U ವಾರ್ಡ್ಗಳು ರನ್ನಿಂಗ್ ಅದಾವು, ಯಾವುದೇ ಮೆಡಿಸಿನ್ ಕೂಡ ಹೊರಗಡೆ ಹೋಗ್ತಾ ಇಲ್ಲ. ಈ ಹಿಂದ್ಗಡೆಗೆ ಜೈ ಕರ್ನಾಟಕ ರಕ್ಷಣಾ ವೇದಿಕೆ ಗೋವಿಂದ ಅವರು ನಮಗೆ ಮನವಿ ಸಲ್ಲಿಸಿದಾಗ ನಾವು ಅದನ್ನ ಇಮಿಡಿಯೇಟ್ಲಿ ಕಾರ್ಯರೂಪಕ್ಕೆ ತಗೊಂಬಂದ್ವಿ. ಯಾವುದೇ ರೀತಿ ಮೆಡಿಸಿನ್ಗಳನ್ನ ಹೊರಗಡೆ ಕೊಡೋ ಅಂತ ಸಂದರ್ಭ ಇಲ್ಲ.
ಸರ್, ಬನ್ನಿ ಸರ್.
ಹಾಗೂ ಉಗ್ರಾಣದಲ್ಲಿ ಉಪಯುಕ್ತವಾದಂಥ ಔಷಧಿಗಳನ್ನು ಹಾಗೂ ಮಾತ್ರೆಗಳನ್ನು ಸಂಗ್ರಹಿಸಿ ಸಾರ್ವಜನಿಕರಿಗೆ ನೀಡುವುದನ್ನು ಬಿಟ್ಟು ಎಲ್ಲ ಔಷಧ ಮಾತ್ರೆಗಳನ್ನು ಹೊರಗಡೆ ಅಂಗಡಿಗಳಲ್ಲಿ ಬರೆದುಕೊಡ್ತಿರುವುದು HARIHARA ತಾಲೂಕಿನ ಸಾರ್ವಜನಿಕರಿಗೆ ಮಾಡುತ್ತಿರುವ ದೊಡ್ಡ ದ್ರೋಹವಾಗಿದೆ. ಇಂಥ ದ್ರೋಹ, ವಂಚನೆ, ಮೋಸಗಳನ್ನು ಮಾಡುತ್ತಿರುವಂತಹ ವೈದ್ಯಾಧಿಕಾರಿಗಳನ್ನು ಮೊದಲು ಇಲ್ಲಿಂದ ವರ್ಗಾವಣೆ ಮಾಡಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು.
ಆತ್ಮೀಯರೇ, ಬಂಧುಗಳೇ, ಇಲ್ಲಿ ಸಾರ್ವಜನಿಕರ ಆಸ್ಪತ್ರೆ ಏನಾಗಿದೆ ಅಂದ್ರೆ ಭ್ರಷ್ಟಾಚಾರವನ್ನ ಹೆಚ್ಚಾಗಿ ನಡೀತಿದೆ. ಇಂಥ ಅಧಿಕಾರಿಗಳನ್ನ ನಮಗೆ ಬೇಕೋ ಬೇಡ ಅಂತ ಸಾರ್ವಜನಿಕರೇ ಒಂದು ಪ್ರಶ್ನೆ ಹಾಕಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗಲೂ ನೊಂದ ಜೀವಗಳಿಗೆ ಧ್ವನಿ ಅಂತ ಎತ್ತುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಯಾಕಂದ್ರೆ ಎರಡು ವರ್ಷಗಳ ಕಾಲ I C ರೂಮನ್ನ ಬೀಗ ಹಾಕಿ ಬಂದ್ ಮಾಡಿ ಅದನ್ನು ಸಾರ್ವಜನಿಕರಿಗೆ ಮುಟ್ಲಾರ್ದಂತ ಕೆಲಸ ಮಾಡಿದ್ದಾರೆ. ಇದೊಂದು ಎಂ ಡಿ ಎಂ ಡಿ ಅವರು ಇದನ್ನ ಸಾರ್ವಜನಿಕರಿಗೆ ಯಾಕೆ ಬಂದ್ ಮಾಡಿದ್ದಾರೆ ಅನ್ನೋ ಅನ್ನೋದನ್ನ ಸ್ಪಷ್ಟೀಕರಣ ಬೇಕು. ಮತ್ತೆ ನಾವು ಮೊನ್ನೆ ಹೋಗಿ ಕೇಳಿದಾಗ ಡಾಕ್ಟರ್ ಹಾಕಿದ್ದೀನಿ ಮತ್ತು ಟಾಪ್ ನರ್ಸ್ ಬಂದಿದ್ದಾರೆ ಅಂತ ಹೇಳಿ ಇದನ್ನ ನಮಗೆ ಎರಡನೇ ಸಲ ಹೇಳಿದಾಗ ಎರಡು ವರ್ಷ ಯಾಕೆ ಹಾಕಿದ್ರಿ, ಹೆಂಗ್ ಡಾಕ್ಟರ್ ಬಂದ್ರು, ಹೆಂಗ್ ಟಾಪ್ ನರ್ಸ್ ಬಂದ್ರು ಅನ್ನೋದನ್ನ ಸ್ಪಷ್ಟೀಕರಣ ಕೊಡಬೇಕು. ಇಲ್ಲ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡೋದು ಮತ್ತು ರಾಜ್ಯ ಮಟ್ಟಕ್ಕೆ ಗಮನ ಹರಿಸುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ತಾಲೂಕಾಧ್ಯಕ್ಷರಾದಂಥ ರಮೇಶ್ ಮನೆ ಅವರ ಖಂಡಿಸ್ತೀವಿ ಅಂತೇಳಿ ನಮಸ್ಕಾರ.
ಕ್ಯಾಮರಾಮನ್ ಶೇಖ್ ಅಲ್ತಾಫ್ ಜೊತೆ L Tippesh, Davanagere, Power News One channel ವರದಿಗಾರರು, ದಾವಣಗೆರೆ ಜಿಲ್ಲೆ HARIHARA ತಾಲೂಕು HARIHARA.